ನಾನೊಂದು ಇವತ್ತು ವಿಶೇಷವಾದ ಒಂದು ವ್ಯಕ್ತಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಬ್ರಿಟಿಷರು ತಂದಿರುವಂಥ ಒಂದು ಕಾನೂನು ಏನಿತ್ತು, ಈ ಹಿಂದೆ ಬ್ರಿಟಿಷರು ಯಾರೆಲ್ಲ ಕೃಷಿ ಮಾಡ್ತಾಯಿದ್ರು ಆ ಕೃಷಿಯವರ ಹತ್ರ ಕೃಷಿಯ ಫಲವಸ್ತುಗಳನ್ನು ತೆಕೊಳ್ಳುವ ಮುಖಾಂತರ ಅವರ ಖಜಾನೆಗೆ ಅದನ್ನು ತೆಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆನಂತರ ಬ್ರಿಟಿಷರು ಏನು ಮಾಡಿದ್ರು ಅಂತ ಹೇಳಿದರೆ, 1837ರಲ್ಲಿ ಕೃಷಿ ವಸ್ತುಗಳನ್ನು ತೆಕ್ಕೊಳ್ಳುವ ಬದಲು ಅದನ್ನು ಹಣದ ರೂಪದಲ್ಲಿ ಪಡ್ಕೊಂಡು ಅವರ ಖಜಾನೆಗೆ ಅದನ್ನು ಪಡ್ಕೊಳ್ಳುವಂಥ ಒಂದು ಕಾನೂನನ್ನು ಜಾರಿಗೆ ತಂದಾಗ ನಮ್ಮ uppinangadiya ಮಂಜ ಬೈದ್ಯ ಅವರು ಇದಕ್ಕೆ ಹೋರಾಟದ ನಡಿಗೆಯನ್ನು ಇಲ್ಲಿ ಆರಂಭ ಮಾಡಿದರು. ಮಂಜ ಬೈದ್ಯ ಅನ್ನುವರು ಒಬ್ಬ ಬಿಲ್ಲವ ಸಮಾಜದವರು. ಸ್ವಾತಂತ್ರ್ಯ ಬರುವ ಮೊದಲೇ ಬ್ರಿಟಿಷರ ಈ ಏನು ಕಾನೂನು ತಂದಿದ್ದಾರೆ ಅದರ ವಿರುದ್ಧ ಹೋರಾಟ ಮಾಡುವವರು, ಹಿಂದೆ ಖಜಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಇಂಗ್ಲೀಷ್ ಕೂಡ ಮಾತನಾಡಲಿಕ್ಕೆ ಬಲ್ಲವರಾಗಿದ್ದರು. ಅವರ ಇವತ್ತು ಮೇ 27ರಂದು ಅವರು ಹುತಾತ್ಮರಾದ ದಿನ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವವನ್ನು ಬಲಿದಾನ ಮಾಡಿದವರು, ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಒಬ್ಬ ವ್ಯಕ್ತಿಗಳಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದವರು ನಮ್ಮ uppinangadiya ಮಂಜಬೈದ್ಯ ಅವರು. ನಮ್ಮೂರಿನ ಹೆಮ್ಮೆ ಮಂಜಬೈದ್ಯ ಬ್ರಿಟಿಷರ ವಿರುದ್ಧ ಹೋರಾಡಿ ಗಲ್ಲಿಗೇರಿ 188 ವರ್ಷಗಳು ಆದವು. ಮಂಜಬೈದ್ಯನ ನೆನಪಿಗೆ ನಾವೆಲ್ಲ ದೇಶದ ಬಗ್ಗೆ ಮಾತಾಡ್ತೀವಿ, ನಾವೆಲ್ಲ ದೇಶದ ಹಿತಾಸಕ್ತಿಯ ಬಗ್ಗೆ ಮಾತಾಡ್ತೀವಿ. ಆದರೆ ನಮ್ಮ uppinangadiya ಮಂಜಬೈದ್ಯನ ಪರವಾಗಿ ಯಾವುದೇ ಇವತ್ತಿನ ಒಂದು ರಸ್ತೆಯಲ್ಲಿ ಹೆಸರು ಇಲ್ಲ, ಅವರ ಒಂದು ಮೂರ್ತಿ ಇಲ್ಲ, ಒಂದು ಪ್ರತಿಮೆ ಇಲ್ಲ. ಇವತ್ತು ಅವರು ಹುತಾತ್ಮರಾದ ದಿನ. ಅದಕ್ಕಾಗಿ ನಿಮ್ಮನ್ನೆಲ್ಲ ಕರೆದಿದ್ದೀನಿ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಂಜಬೈದ್ಯರ ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತ ನಮ್ಮ ಕನಸಿದೆ. ಯಾವುದಾದರೂ ಅವಕಾಶಗಳಿದ್ದರೆ ಒಳ್ಳೆಯ ರಸ್ತೆಗಳಿಗೆ ಅವರ ಹೆಸರನ್ನು ಇಡಬೇಕು ಅಂತ ನಮ್ಮ ಕನಸಿದೆ. ಇವತ್ತೇನು ಗೆಜ್ಜೆಗಿರಿಯಲ್ಲಿ ದೊಡ್ಡ ಬಿಲ್ಲವರ ದೊಡ್ಡ ಅಲ್ಲಿ ಒಂದು ಕ್ಷೇತ್ರ ಇದೆ. ಮುಂದಿನ ದಿವಸಗಳಲ್ಲಿ ಅಲ್ಲಿ ಅವರ ಹತ್ರ ಅನುಮತಿಯನ್ನು ಪಡ್ಕೊಂಡು ಅಲ್ಲಿಯ ಜನರನ್ನೆಲ್ಲ ಸೇರಿಸಿ, ಧರ್ಮದವರನ್ನು ಕೂಡ ಅವರನ್ನು ಸೇರಿಸಿಕೊಂಡು ನಾವು ಅಲ್ಲಿ ಮಂಜಬೈದ್ಯನ ಹೆಸರಲ್ಲಿ ಅವರನ್ನು ಪ್ರತಿಮೆಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಆಲೋಚನೆಯಲ್ಲಿ ಇದ್ದೇವೆ. ಮಂಜಬೈದ್ಯವರು ಅವರ ಒಂದು ಸ್ವಲ್ಪ ವಿವರಗಳನ್ನು ನಿಮಗೆಲ್ಲ ನಾನು ಕೊಟ್ಟಿದ್ದೀನಿ. ಅವರು ಕಲ್ಯಾಣಪ್ಪನ ಕಾಟುಕಾಯಿ ಎಂಬ ಒಂದು ಹೋರಾಟವನ್ನು ನಡೆಸಿದರು. 1837ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ 20 ವರ್ಷಗಳ ಮುನ್ನ ಬ್ರಿಟಿಷರು ಈ ಕಂದಾಯವನ್ನು ಏನೋ ಹೇರುವಂಥ ಹಣದ ರೂಪದಲ್ಲೇ ಕೊಡಬೇಕು ಅನ್ನುವ ಏನೋ ಒಂದು ಕಾನೂನನ್ನು ತಂದರು. ಇದರ ವಿರುದ್ಧ ಬಂಡಾಯವನ್ನು ಏಳುವಂಥ ಕೆಲಸವನ್ನು ಇವರು ಮಾಡಿದರು. ಈ ಬಂಡಾಯದ ನಾಯಕರಲ್ಲಿ ಒಬ್ಬಾದ ಕೆದಂಬಾಡಿ ರಾಮಗೌಡ, ಆ ಹೋರಾಟದ ಅವರ ಪ್ರತಿಮೆಯನ್ನು ಇವತ್ತು ಮಂಗಳೂರಿನಲ್ಲಿ ಬಾವುಟಗುಡ್ಡೆಯಲ್ಲಿ ಅನಾವರಣ ಆಗಿದೆ. ಇದೇ ಹೊತ್ತಿನಲ್ಲಿ ಈ ಸಂಗ್ರಾಮದಲ್ಲಿ uppinangadiya ಮಂಜಬೈದ್ಯ ಕೂಡ ಅಗ್ರಸ್ಥಾನದಲ್ಲಿ ನಿಂತು ಹೋರಾಟ ಮಾಡಿದವರು. ಇವರಿಗೆ ಇಂಗ್ಲೀಷ್, ನಾನು ಈಗ ಹೇಳಿದಾಗೆ ಇಂಗ್ಲೀಷ್ ಭಾಷೆ ಗೊತ್ತಿತ್ತು. uppinangadiya ಖಜಾನೆಯಲ್ಲಿ ಗುಮಾಸ್ತರಾಗಿ ಕೆಲಸ ಮಾಡಿದ್ದರು. ಕಲ್ಯಾಣಪ್ಪನ ಸೈನ್ಯ ಬಂದ ಸುದ್ದಿ ಕೇಳಿದ ಕೂಡಲೇ uppinangady ತಾಲೂಕು ಕಚೇರಿಯಲ್ಲಿ ಇದ್ದವರನ್ನೆಲ್ಲ ಬಂಧಿಸಿ ಖಜಾನೆಯ ಬೀಗ ಒಡೆದು ಅಲ್ಲಿಯ ಸ್ವತ್ತುಗಳನ್ನು ಬಾಚಿ ಸುಮಾರು 50 ಮಂದಿ ದೇಶಭಕ್ತ ಯುವಕರೊಂದಿಗೆ ಪುತ್ತೂರಿಗೆ ಬಂದು ಕಲ್ಯಾಣಪ್ಪನ ಸೈನ್ಯ ಸೇರಿದರು. ತಾನು ತಂದಿದ್ದ ಕಾಣಿಕೆಯನ್ನು ಕಲ್ಯಾಣ ಸ್ವಾಮಿಗೆ ಕೊಟ್ಟು ಅಲ್ಲಿಯ ತನಕ ದಂಡಿನ ಉಸ್ತುವಾರಿ ರಾಮೇಗೌಡರದ್ದು ಆಗಿತ್ತು. ಯಾವಾಗ ಇಂಗ್ಲೀಷ್ ಬಲ್ಲವನು ಕಟ್ಟಾಳು ವೀರನೂ ಆಗಿದ್ದ ಈ ಮಂಜಬೈದ್ಯ ಅವರನ್ನು ಉಪದಂಡನಾಯಕನಾಗಿ ನೇಮಿಸಲಾಯಿತು. ಅಲ್ಲಿಗೆ ಕಲ್ಯಾಣಪ್ಪನ ದಂಡಿಗೆ ಬಲ ಬಂದಂತಾಯಿತು. ರಾಜನ ಪೋಷಕೆಯಲ್ಲಿ, ಕಲ್ಯಾಣಪ್ಪನ ದಂಡನಾಯಕರ ಪೋಷಕೆಯಲ್ಲಿ ಮಂಜಬೈದ್ಯ ಮತ್ತು ರಾಮಗೌಡ ಕುದುರೆಯನ್ನು ಹಿಡಿದರು. ದಂಡು ಸಾಗಿ 1837 ಏಪ್ರಿಲ್ 5ರಂದು ಮಂಗಳೂರಿನ ಜಿಲ್ಲಾಧಿಕಾರಿ ತಲುಪಿದ ಕ್ರಾಂತಿವೀರರು ಬ್ರಿಟಿಷ್ ಧ್ವಜವನ್ನು ಕೆಳಗೆ ಇಳಿಸಿ ಕ್ರಾಂತಿಕಾರಿ ಧ್ವಜವನ್ನು ಹಾರಿಸಿ ಭಾರತ್ ಮಾತೆಗೆ ಜಯವಾಗಲಿ ಎಂಬ ಕೂಗನ್ನು ಅಲ್ಲಿ ಆಡಿದವರು, ಅದರ ಉಸ್ತುವಾರಿಯನ್ನು ತಗೊಂಡವರು ಮಂಜಬೈದ್ಯರು.
13 ದಿನಗಳ ಬಳಿಕ ದಕ್ಷಿಣ ಕನ್ನಡದ ಬ್ರಿಟಿಷ್ ಮುಕ್ತವಾಯಿತು. ಮುಂದೆ ಆ ಕೆನರಾ ದಂಗೆಯನ್ನು ಬ್ರಿಟಿಷ್ ಸೇನೆ ಹತ್ತಿಕ್ಕಿತು. ಯುದ್ಧದಲ್ಲಿ ಎಷ್ಟೋ ಜನ ಸತ್ತಿದರು. ಬಂಧಿಸಲ್ಪಟ್ಟ ಹೋರಾಟಗಾರರಲ್ಲಿ ಉಪ್ಪಿನಂಗಡಿಯ ಮಂಜಬೈದ್ಯನು ಇದ್ದ. ಬ್ರಿಟಿಷ್ ಆಡಳಿತ ಕೋರ್ಟ್ ಮಾರ್ಷಲ್ ನಡೆಸಿ ಉಪ್ಪಿನಂಗಡಿಯ ಮಂಜಬೈದ್ಯ, ಅಪ್ಪಯ್ಯಗೌಡ, ಕಲ್ಯಾಣಸ್ವಾಮಿ, ಪುಟ್ಟಪ್ಪ ಬಸಪ್ಪ, ನಂದಾವರ ಲಕ್ಷ್ಮಪ್ಪ ಬಂಗಾರಸರ ಗಲ್ಲು ಶಿಕ್ಷೆಗೆ ಒಳಗಾದರು. 1837 27 ಈ ದಿವಸದಂದು ಮಂಗಳೂರಿನಲ್ಲಿ ಉಪ್ಪಿನಂಗಡಿಯ ಮಂಜ ಬೈದ್ಯನನ್ನು ಬಹಿರಂಗವಾಗಿ ಗಲ್ಲಿಗೇರಿಸುವಂಥ ಕೆಲಸ ಆಯಿತು. ಶವವನ್ನು ಕಂಬದಲ್ಲೇ ಕೊಳೆತು ಹೋಗುವಂತೆ ಬ್ರಿಟಿಷರು ಮಾಡಿದರು. ದೇಶಕ್ಕಾಗಿ ತ್ಯಾಗ ಮಾಡಿದಂಥ ಏನು ಮಂಜ ಬೈದ್ಯ ಇದ್ದಾನೆ, ಅವನನ್ನು ಸ್ಮರಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಂಜ ಬೈದ್ಯನನ್ನು ನಾವು ಗುರುತಿಸುವಂಥ ಕೆಲಸಗಳಾಗಬೇಕು, ಸ್ಮರಿಸುವಂಥ ಕೆಲಸಗಳಾಗಬೇಕು. ಇವತ್ತು ನಮ್ಮ ಗೆಜ್ಜೆಗಿರಿ ಈ ಕ್ಷೇತ್ರದಲ್ಲಿ ಅವರ ಪ್ರತಿಮೆಯನ್ನು ಆವರಣೆ ಮಾಡುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಆಗಬೇಕು ಅಂತ ಕನಸನ್ನು ನಾನು ಕಂಡಿದ್ದೀನಿ. ಪುತ್ತೂರಿನ ಎಲ್ಲ ಈ ಜನರು, ಸ್ವಾತಂತ್ರ್ಯ ಹೋರಾಟಕ ಪ್ರಿಯರು ಏನಿದ್ದಾರೆ, ಹೋರಾಟಗಾರರನ್ನು ಸ್ಮರಿಸುವಂಥ ಕೆಲಸದಲ್ಲಿ ಇವರನ್ನು ಕೂಡ ಸ್ಮರಿಸುವಂಥ ಕೆಲಸ ನಾವು ಮಾಡಬೇಕು ಅನ್ನುವ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಾ, ಮುಂದಿನ ದಿವಸಗಳಲ್ಲಿ ಅವರ ಪ್ರತಿಮೆ ಇಲ್ಲದ ರಸ್ತೆಗೆ ಕೂಡ ಅವರ ಹೆಸರನ್ನು ಇಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಬಾಕಿ ವಿವರಗಳು ಎಲ್ಲ ಇದರಲ್ಲಿ ಇದ್ದಾವೆ.
ಪ್ರತಿಮೆ ಗೆಜ್ಜೆಗಿರಿಯಲ್ಲಿ
ಈಗ ಅದಕ್ಕೆ ಪೂರಕವಾಗಿ ಈಗ ಗೆಜ್ಜೆಗಿರಿ ಒಂದು ಕ್ಷೇತ್ರ ಅಲ್ಲಿ ಮಾಡೋದು ತಪ್ಪು ಅಂತ ಹೇಳಿದಲ್ಲ, ಬಟ್ ಈಗ ಕೆದಂಬಾಡಿ ರಾಮಯ್ಯಗೌಡರು ಮಂಗಳೂರಲ್ಲಿ ಆಗಿದೆ, ಇದು uppinangady ಅಲ್ಲ, ಉಪ್ಪಿನಂಗಡಿಯಲ್ಲಿ ಏನಾದರೂ ಒಂದು ಸಾರ್ವಜನಿಕ ನೆಲೆಯಲ್ಲಿ
ಉಪ್ಪಿನಂಗಡಿಯಲ್ಲಿ ಆ ಅದಕ್ಕೆ ನಾನು ರಸ್ತೆಗೆ ಅದಕ್ಕೆ ಹೇಳುವಂಥದ್ದು, ಮೇಯ್ನ್ ರೋಡ್ನಲ್ಲಿರುವಂಥ ರಸ್ತೆ ಏನಿದೆ ಆ ರಸ್ತೆಗೆ ಇವರ ಹೆಸರನ್ನು ಇಡುವಂಥದ್ದು PWD ಸರ್ಕಾರದ ನಿರ್ಧಾರ ಮಾಡಬೇಕು. ಅದಕ್ಕೆ ಕೂಡ ಪ್ರಸ್ತಾವನೆ ಕಳಿಸುವಂಥ, ನಾವೀಗ ನಮ್ಮ ಬೆಳ್ತಂಗಡಿ ಹೋಗುವಂಥ ಬ್ರಿಡ್ಜಿಂದ ಈ ನ್ಯಾಷನಲ್ ಹೈವೇಗೆ ಹೋಗುವಂಥ ರಸ್ತೆಯನ್ನು ನಾವು ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸ ಮಾಡ್ತೀವಿ. ಆ ಸರ್ಕಲಿಗೆ ಅವರನ್ನು ಹೆಸರು ಇಡಬೇಕು ಅಂತ ನಮ್ಮ ಕಲ್ಪನೆ. ಹೌದು, ಆ uppinangady ಆ ಸರ್ಕಲ್ಗೆ ಅವರ ಹೆಸರನ್ನು ಇಡಬೇಕು. ಮತ್ತು ನಿರಂತರ ನೆನಪಿಗಾಗಿ ನಾವು ಗೆಜ್ಜೆಗಿರಿಯಲ್ಲಿ ಅವರ ಒಂದು ಪ್ರತಿಮೆಯನ್ನು ಕೂಡ ಮಾಡಬೇಕು ಅನ್ನೋ ನಮ್ಮ ಆಶಯ ಇದೆ.
ಇಲ್ಲಿ ಈಗ ಪುತ್ತೂರಿನಲ್ಲಿ ಏನಾದ್ರು ಅವ್ರದ್ದು ಈಗ ಬಿರುಮಲ ಬೆಟ್ಟದಲ್ಲಿ ಅವರ ಪ್ರತಿಮೆಯನ್ನು ಇಡ್ಲಿಕ್ಕೆ ಸಾಧ್ಯ ಇಲ್ವಾ? ಅದು ಪ್ರವಾಸೋದ್ಯಮದಲ್ಲಿ ಕೂಡ ಅವರ ಹೆಸರು ಚಾಲ್ತಿಯಲ್ಲಿ ಇರ್ತದಲ್ಲ ಅಂತ ಸಂದರ್ಭಗಳಾದಾಗ. ಈಗ ಗೆಜ್ಜೆಗಿರಿಯಲ್ಲಿ ಒಂದು ಕ್ಷೇತ್ರ ಆಗಿರ್ತದೆ,
ಕ್ಷೇತ್ರ ಸೀಮಿತ
ಸೀಮಿತ ಆಗಿರ್ತದೆ. ಇದು ಅಂದ್ರೆ ಸಾರ್ವಜನಿಕಕ್ಕೆ.
ಈಗ ರಾಮಯ್ಯಗೌಡರು ಸರ್, ಅವರು ಮಂಗಳೂರಲ್ಲಿ ಮಾಡುವ ಮೂಲಕ ಅದನ್ನು ಸಾರ್ವಜನಿಕ ವಸ್ತು ವಿಷಯ ಮಾಡಿದ್ರು, ಸ್ವಾತಂತ್ರ್ಯ ಹೋರಾಟಗಾರ ಅಂತ ಹೇಳಿ.
ರಾಮಯ್ಯಗೌಡರು
ಕ್ಷೇತ್ರದಲ್ಲಿ ಮಾಡಿದರೆ ಕ್ಷೇತ್ರಕ್ಕೆ ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿ ಹೋಗ್ತದೆ, ನಾವು ಒಂದು ಸಮುದಾಯದ ಮಾತ್ರ ಸೀಮಿತ ಆಗಿರ್ತದೆ.
ಅಲ್ಲ, ಬಿರುಮಲೆ ಬೆಟ್ಟದಲ್ಲಿ ಹೇಗೂ 75 ಅಡಿಯ ಇದನ್ನು ಮಾಡ್ಲಿಕ್ಕಿದೆಯಲ್ಲ, ಅಲ್ಲೇ ಅವರ ಇದನ್ನು ಪ್ರತಿಮೆಯನ್ನು ಕೂಡ ಒಂದು ಮಾಡಿದ್ರೆ ಸ್ವಲ್ಪ ಏನು ಪ್ರವಾಸೋದ್ಯಮದಲ್ಲಿ ಕೂಡ ಅವರ ಹೆಸರು ಚಾಲ್ತಿಯಲ್ಲಿ ಬರ್ಬೋದಲ್ವಾ?
ಅಲ್ಲಿ ಒಂದು ಇವರ ಚರಿತ್ರೆಯನ್ನು ಬ್ರೀಫ್ ಆಗಿ ಮಾಡಿ.
ಅಲ್ಲ, ನೀವು ಕೊಟ್ಟಿರುವಂಥ ಸಲಹೆ ಒಳ್ಳೆಯದಿದೆ. ಆದರೆ ಇನ್ನು ತುಂಬ ಜನರದ್ದು ಬಂದು ಅಲ್ಲಿ ಮೂರ್ತಿಗಳನ್ನು ಬೇರೆ ಬೇರೆ ಅವರು ಪ್ರತಿಮೆಗಳನ್ನು ಇಡಬೇಕು ಅನ್ನುವ ವಿಚಾರಗಳು ಬಂದರೆ ತುಂಬ ಜನರದ್ದು ಆಗಿಬಿಡ್ಬೋದು ಅಂತ ನಮ್ಮ ಅದಕ್ಕೆ ನಾವು ಮೊದಲಿಗೆ ಅದೇ ರೀತಿ ಒಂದು ಬಿರ್ಮಲಗುಡ್ಡೆಯಲ್ಲಿ ಮಾಡಬೇಕು ಅಂತ ನಮ್ಮ ಆಲೋಚನೆಗಳಿತ್ತು. ಇಲ್ಲ ನಮ್ಮ ಇಲ್ಲಿ ನಮ್ಮ ಬಾಲವನದಲ್ಲಿ ಮಾಡಬೇಕು ಅಂತ ನಮ್ಮ ಆಲೋಚನೆಗಳಿತ್ತು. ಆನಂತರ ಇನ್ನು ಬೇರೆ ಬೇರೆಯವರು ಬೇರೆ ಬೇರೆಯವರ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವ ಸಬ್ಜೆಕ್ಟ್ಗಳು, ಅವ್ರದ್ದು ಮಾಡಿದ್ದಾರೆ ನಮ್ಮದು ಮಾಡಬೇಕು, ಇವರು ಮಾಡಬೇಕು ಅಂತ ಅಂತ ಬಂದರೆ ನಮಗೆ ತುಂಬ ಜನರದ್ದಲ್ಲಿ ಇಡಬೇಕಾಗುವಂಥ ಪರಿಸ್ಥಿತಿ ನಿರ್ಮಾಣ ಆದೀತು. uppinangady ವೃತ್ತಕ್ಕೆ ಅವರು ಅಲ್ಲಿ ಇದ್ದವರು, ಅಲ್ಲಿ ಕೆಲಸ ಮಾಡಿದವರು. ಇದು ಒಂದು ಧರ್ಮದ್ದು ಆಗ್ತದೆ, ಇದು ಆಗ್ತದೆ, ಅಲ್ಲಿ ಏನು ಬೇಡ ಅನ್ನುವರು ಯಾರೂ ಇಲ್ಲ. ಅದಕ್ಕೊಂದು ನಮಗೆ ಒಂದು 10 ಸೆನ್ಸ್ ಜಾಗ ಕೊಟ್ಟರೆ
ರಾಮೇಗೌಡರ ಒಟ್ಟಿಗೆ ಇವರ ವಿಗ್ರಹವನ್ನು ಇಡ್ಲಿಕ್ಕೆ ಕಷ್ಟ ಇದೆ. ಅಲ್ಲೇ ಮಾಡಿದರೆ
ಅಲ್ಲಿ ಅದೇ ಅಲ್ಲಿಯೂ ಈಗ ಕಾಂಪ್ಲಿಕೇಶನು, ಈಗ ತುಂಬ ಜನರದ್ದು ಮೂರ್ತಿ ಇಟ್ಟರೆ ಬಾವುಟಗಡ್ಡೆ ಫುಲ್ ಆಗಿಬಿಡ್ತದೆ. ಹಾಂ, ಹೌದು ಹೌದು. ಅದಕ್ಕಾಗಿ ನಾವು ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ಇದು ಇಟ್ಟರೆ ರಸ್ತೆಗೆ ಒಂದು ಅಲ್ಲಿ uppinangady ಇದ್ದದ್ದಕ್ಕೆ ಕ್ಷೇತ್ರ, ಅದು ಕ್ಷೇತ್ರ ಬರುವವರನ್ನು
ಕ್ಷೇತ್ರ ಇಡುವುದು ತಪ್ಪಲ್ಲ, ಬಟ್ ಒಂದು uppinangady
uppinangady ರಸ್ತೆ ಕೊಡುವ ಅಂತ.
ಗೆಜ್ಜೆಗಿರಿಯನ್ನು ಪ್ರವಾಸೋದ್ಯಮ ಕೇಂದ್ರ ಆಗ್ಬೇಕಂದ್ರೆ ಪ್ರಸ್ತಾಪ ಮಾಡಿದ್ದೀವಿ.
ಹೌದು, ಅಲ್ಲಿ ಒಂದು ಸ್ವತಂತ್ರ ಹೋರಾಟಗಾರರು ಆ ಧರ್ಮ ಇದವರು ಇದ್ದಾರೆ ಅಂತ ಗೊತ್ತಾಗ್ತದಲ್ಲ ಅಂತ. ಇದರ ಬಗ್ಗೆ ನಾವು ಆ ಧರ್ಮದ ಪ್ರಮುಖರ ಹತ್ರ, ಇನ್ನು ಬಿಲ್ಲವ ಸಮಾಜದವರು ಯಾರಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡಿ ಅವರ ಅನುಮತಿ ಪಡ್ಕೊಂಡು ಅದನ್ನು ಯಾವ ರೀತಿ ಸಮಾಜಕ್ಕೆ ತೋರಿಸುವಂಥ ಪ್ರಯತ್ನವನ್ನು ನಾವು ಮಾಡಿ. ಯಾಕಂತೇಳಿದರೆ ಇದಕ್ಕಾಗಿ ನಾವು ಈ ಸ್ವಾತಂತ್ರ್ಯ ಬರಬೇಕಂತ ಹೋರಾಟ ಮಾಡಿದವರು ತುಂಬ ಜನ ಇದ್ದಾರೆ ಅಂತ. ನಾವೀಗ ಕೆಲವು ಜನರನ್ನು ಮಾತ್ರ ನಾವು ನೋಡುವಂಥದ್ದಾಗಿದೆ. ಇಂಥವರು ಇವರು ಪ್ರಾಣ ಹೋಗಿ ಕೊಳೆತು ಅಲ್ಲೇ ಬಿಡುವವರೆಗೆ ಜನರಿಗೆ ಬ್ರಿಟಿಷರು ಮಾಡಿದ್ದಾರೆ. ಅದನ್ನು ಪರಿಗಣಿಸುವವರು ಯಾರು ಇಲ್ಲ ಅಂತ.
ಅಲ್ಲ, ಈಗ ನಿಮ್ಮ ದೂರದೃಷ್ಟಿ ನಿಜಕ್ಕೂ ತುಂಬ ಖುಷಿ. ಯಾಕಂದ್ರೆ ಬಿಲ್ಲವ ಸಮುದಾಯದವರೇ ಗುರುತಿಸಲಿಲ್ಲ.
ಹೌದು
ಅಲ್ವಾ? ಹಾಗೆ ನೀವು ಗುರುತಿಸಿದ ನಿಮ್ಮ ವಿಶಾಲ ದೃಷ್ಟಿ. ಅದಕ್ಕೆ ಹೇಳುದು ಅದು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗುವ ಬದಲು uppinangady ಒಂದು ಕೊಟ್ಟರೆ
uppinangady ರಸ್ತೆ ಕೊಡ್ತೀವಿ ಅಂತ ಹೌದು.
ಒಳ್ಳೆಯದು.
ಮತ್ತೊಬ್ಬ ಸ್ವಾತಂತ್ರ್ಯ ಹೋರಾಟಗಾರನನ್ನು ಸಮುದಾಯಕ್ಕೆ
ಸೀಮಿತಗೊಳಿಸುವುದು ಕೂಡ ತಪ್ಪು. ಹೌದು, ಈಗ ನಾವು ಹೇಳುದೇನು, ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರಿಗೂ ಸಲ್ಲುವವರು. ಅವರು
ಅದಕ್ಕೆ ನಾವು ಉಪ್ಪಿನಂಗಡಿಗೆ ಅವರಿಗೆ ರಸ್ತೆಯನ್ನು ಆಲ್ರೆಡಿ ನಾವು ಟೇಕನ್ the decision. ಹಾಂ, ಅಲ್ಲ, ಆ ಸರ್ಕಲ್ ಬರ್ತದೆ, ದೊಡ್ಡ ಸರ್ಕಲ್ ಬರ್ತದೆ, ಅಲ್ಲೇ ಪ್ರತಿಮೆ ಅಲ್ಲೇ ಬರ್ತದೆ ಸರ್ಕಲ್. ಆದರೆ ಅದು ನಾವು ನಿಮಗೆ ಹೇಳೋ ಮೊದಲು ಈಗ ಸರ್ಕಾರದ ಅನುಮತಿ ಪಡ್ಕೊಳ್ಬೇಕಲ್ಲ, ಅದು ರಾಜ್ಯ ಹೆದ್ದಾರಿ. ಅದಕ್ಕೆ ಈಗ ಪ್ರಸ್ತಾವನೆ ರೆಡಿ ಮಾಡ್ತೀವಿ. ಅಲ್ಲಿ ಏನು 4 ಲೈನ್ ಅದನ್ನು ಮಾಡುವ ಪ್ಲ್ಯಾನ್ ಇದೆ. 4 ಲೈನ್ ಮಾಡುವಾಗ ಆ ಸರ್ಕಲನ್ನು ದೊಡ್ಡದು ಮಾಡಿ.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಾಡೋರಲ್ಲೆಂತ ಬಾರಿ ಹುಷಾರಿನವರ.
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಿ, ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿ ಇತ್ತಾ?